ಜಮೀನಿನ ವಿಚಾರಕ್ಕೆ ಒಂದೇ ಕುಟುಂಬದ ನಡುವೆ ವಿವಾದವಿದ್ದು, ಒಂದೇ ಕುಟುಂಬದವರು ಗಲಾಟೆ ಮಾಡಿಕೊಂಡು ಆಸ್ಪತ್ರೆಗೆ ಸೇರಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವಗುಟ್ಟಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಶಿವಣ್ಣ ಬಿನ್ ಲೇಟ್ ಗುರಪ್ಪರವರು 4 ಜನ ಅಣ್ಣ ತಮ್ಮಂದಿರಿದ್ದು, ನರಸಿಂಹಾರೆಡ್ಡಿ ಎಂಬುವವರು ಶಿವಣ್ಣನವರ ಭಾಗಕ್ಕೆ ಬರುವ ಜಮೀನಿನಲ್ಲಿ ಗಿಡಗಳನ್ನ ಕೀಳುತ್ತಿದ್ರು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಶಿವಣ್ಣ ಮೇಲೆ ನರಸಿಂಹಾರೆಡ್ಡಿರವರ ಮಗ ವಿನೋದ್ ಕುಮಾರ್ ಹಾಗೂ ಹೆಂಡತಿ ಮಂಜುಳಾ ಏಕಾಏಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಶಿವಣ್ಣ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಶಿವಣ್ಣ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಪಡೆಯುತ್ತಿದ್ದು, ದಿಬ್ಬೂರಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಸರ್, ಜಮೀನು ಗಲಾಟೆ ಇತ್ತು. ಜಮೀನು ಗಲಾಟೆ ಇದೆ, ಭಾಗ ಆಗಿಲ್ಲ ನಮಗೆ ಅವ್ರಿಗೆ. ಮೊನ್ನೆ ನಮ್ಮ ತಮ್ಮ ಬಂದುಬಿಟ್ಟು, ಯಾರು ಬೇಡಪ್ಪ ಪಂಟೆ ಸೆಟ್ಲ್ ಮಾಡಿಕೊಡು ಕಟ್ಕೊಡೋಣ ಅಂತ ಕೇಳಿದ್ರು. ನಾನು ಹಂಗೆ ಬಿಟ್ಟುಬಿಟ್ಟೆ. ಮತ್ತೆ ಮೊನ್ನೆ ಹೋದೆ. ಮೊನ್ನೆ ಹೋದ್ಬಿಟ್ಟು, ಯಾಕಪ್ಪ ಪಂಟೆ ಬಿಟ್ಟಿದೆ, ಮೊನ್ನೆ ಹೇಳಿಲ್ವಾ ಗಲಾಟೆ ಬೇಡ, ಯಾರಿಗೂ ಬೇಡ, ಸೆಟ್ಲ್ ಮಾಡ್ಕೊಡೋರು ಇಟ್ಕೊಡೋರು ಅಂತ ಹೇಳಿದೆ. ಆವತ್ತು ಹೊಡೆದ್ರು. ನಾನೇ ಸುಮ್ಮನೆ ಬಿಟ್ಬಿಟ್ಟೆ, ಯಾಕೆ ಅಂತ ಹಂಗೆ ಇದ್ದೆ. ಇವತ್ತು ಹೋದೆ, ಸೆಟ್ಲೆಲ್ಲ ಕಿತ್ತಾಕ್ತಾಯಿದ್ರು. ಬೇಡಪ್ಪ ಗಲಾಟೆ ಯಾಕೆ ಸುಮ್ಮನೆ ರಾಮಣ್ಣ, ಸೆಟ್ಲ್ ಮಾಡ್ಕೊಂಡು ಇಟ್ಕೊಡೋಣ ಇಬ್ಬರು ಮುಗ್ಗರು 2 ಜನ 5 ಜನ ಅಂತಂದೆ. ಅವ್ನು ಇನ್ನೊಂದು ಬಂದುಬಿಟ್ಟಿದ್ದೆ, ಮೂತಿ ಕುಡಿದ್ಬಿಟ್ಟಿದ್ದೆ, ತಿರ್ಸ್ಬಿಟ್ಟಿದ್ದೆ. ಅವರು ಅವ್ರ ಅಮ್ಮ ಅವರಪ್ಪ ಕೈ ಇಟ್ಕೊಂಡ್ರು. ಅವ್ರ ಮೇಲೆ ಕಲ್ಲು ಎತ್ಕೊಂಡು, ನಾಯಿ ಕಲ್ಲು ಎತ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮುತ್ಕಿ ಹೊಡೆದಕ್ಕೆಲ್ಲ ಹೊಡೆದ್ಬಿಟ್ರು. ನನಗೆ ಯಾರೂ ಇಲ್ಲ ಅಲ್ಲಿ, ನಾವೇನು ಮಾಡೋಣ?
ಎಲ್ಲಿ ಜಮೀನೆಲ್ಲ ಎಲ್ಲಿ?
ಜಮೀನಲ್ಲಿ ನೋಡಿ ಸ್ವಾಮಿ, ಹಿಂಗೆ ಇಲ್ಲೇ ಇದ್ದಾವೆ, ಮಟ್ಲೆಲ್ಲ ಗಲೀಜಾಗಿದ್ದಾವೆ.
ನೀವು ಒಬ್ಬರೇ ಇದ್ರಾ ಹಲ್ಲೆ ಮಾಡಿದಾಗ?
ನಾನೊಬ್ಬರೇ ಇತ್ತು. ಅಲ್ಲಿ ಹೋದೆ, 3 ಜನ, ಅವರಪ್ಪ, ಅವರು ಅಮ್ಮ, ನರಸಿಂಹರೆಡ್ಡಿ ಅವ್ರ ಹೆಸರು.
ಅವ್ರು ಎಷ್ಟು ಜನ ಬಂದರು? ಯಾರ್ಯಾರು?
ಇವು ಹೊಡೆದಿರೋದು ಇನ್ನೊಂದು. ಈಗ ಸಾಗಿಸಾಕ್ಬಿಟ್ಟಕ್ಕೆ ರೆಡಿ ಮಾಡಿದ್ರು. ಮೊನ್ನೆ ಮುಚ್ಚೊತ್ಕೊಂಡು ತಿರುಗಾಡ್ದು ವಾರ ಮುಂದೆ ಹಿಂದ್ಗಡೆ. ನಾವು ಬೋರ್ಗೆ ಹಾಕಿರೋ ಬೋರ್ ವೈರ್ ಕೇಬಲೆಲ್ಲ ಕಟ್ ಮಾಡಿದ್ದಾರೆ. ಅದಕ್ಕೂ ಮಾತಾಡಿಲ್ಲ, ಮಾತಾಡದೆ ಹೊಡ್ತಾರೆ ಇವರು. ಯಾಕೆಪ್ಪ ಸುಮ್ಮನೆ ಗಲಾಟೆ ಅಂತ. ಪೂರ್ತಿ ಸುಮಾರು 50,000 ಬೆಲೆ ಅಷ್ಟೊತ್ತು ಕೇಬಲ್ ನಮ್ಮದು ಎಲ್ಲ ಕಟ್ ಮಾಡಿಕೊಂಡ್ರು. ಕಟ್ ಮಾಡಿ ಪೀಸ್ ಪೀಸ್ ಮಾಡಿದ. ಇವು ಈಗ ಅಲ್ಲೇ ಇದೆ, ಮುಟ್ಟೇ ಇಲ್ಲ ನಾವು. ಆ ಕೇಬಲು ಮುಟ್ಟೇ ಇಲ್ಲ. ಜನ ತೋರ್ಸೋಣ, ತೋರಿಸ್ನಿ ತಾಯಿ ಎಲ್ರಿ ಯಾರೊಬ್ರು ಅಂತ.